ಜಗಳ ಆಗಿ ಬೈದ ಮೇಲೆ ಸಮಾಧಾನ ಮಾಡೋಕ್ಕೆ ಬರೋದು ಫಸ್ಟ್ ಯಾರು? ಅದನ್ನ ನೋಡ್ಕೊಂಡು ಇಡಬಾರ್ದು ಸರ್.
ಇಲ್ಲ ಇಲ್ಲ, ಅದು ಒಪ್ಕೋತೀನಿ ಬಿಡಿ ಅಷ್ಟೇ.
ಓ, ನೀವೇನಾ?
ಆಬ್ವಿಯಸ್ಲಿ
ಇವ್ರು ತಪ್ಪಿದ್ರು ನೀವೇ ಹೋಗ್ತೀರಾ? ಯಾಕೆ ಅರ್ಚನಾ?
ಅದೇ ರೂಢಿ ಮಾಡಿಬಿಟ್ಟೆ ಫಸ್ಟಿಂದ.
ಏ, ಮತ್ತೆ ಸ್ವಲ್ಪ ದೃಢವಾಗಿ ನಿಲ್ಬೇಕಿತ್ತು ನೀವು.
ಮೊದಲು ಗೊತ್ತಿರ್ಲಿಲ್ವಲ್ಲ, ಅದೇ ಫಸ್ಟ್ ಗೊತ್ತಿರ್ಲಿಲ್ವಲ್ಲ.
ಹಾಂ, ಹಂಗೆ ಹೆಂಗೆ ಹೆಂಗೆ ಪುಸ್ಲಾಯಿಸ್ತೀರಾ ಅವ್ರನ್ನ? ಅಂದ್ರೆ ಏನಂತ ಹೇಳಿ ಅಲ್ವಾ?
ಅದು ಇಂಪಾರ್ಟೆಂಟ್ ಕ್ವಶನ್, ಅದು ಇಂಪಾರ್ಟೆಂಟ್.
ನಾವು ಕಲ್ತ್ಕೋಬೇಕಲ್ವಾ?
ಎಕ್ಸಾಕ್ಟ್ಲಿ.
ಹೆಂಗೆ ಒಪ್ಪಿಸ್ತೀರಾ ಹೆಂಗೆ ಅವ್ರನ್ನ?
ಏನಿಲ್ಲ, ಇವಾಗ ಆಯ್ತು, ಮಾತಾಡಿದ್ದೆಲ್ಲ ಬಿಟ್ಬಿಡಿ, ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕು ಅದನ್ನ ಮಾಡೋಣ, ಆರಾಮಾಗಿರಿ.
ಸ್ವಲ್ಪ ಟೋನ್ ಬೇರೆ ಇರುತ್ತೆ ಅಷ್ಟೇ. ಹಾಂ,
ಹೆಂಗೆ ಸರ್? ಕಮಾನ್ ಸರ್, ನೀವಿವಾಗ ಅರ್ಚನಾ ಹೇಳಿ.
ಇವಾಗ ಆಯಿತು, ಏನಿವಾಗ ಸಮಾಧಾನ ಮಾಡ್ಕೋತೀರಾ ಅಂತ ಹೇಳಲ್ಲ ಪಾಪ,
ಅದು ಸಮಾಧಾನ ಮಾಡೋದು, ಅದು ಅದೇ ಜಗಳಕ್ಕೆ ನಾಂದಿ ಥರ ಇದೆ ಒಳ್ಳೆ.
ಹಂಗೆ ಹೇಳಲ್ಲ.
ಅದ ನಾನು ಮಾತಾಡೋದು ಅವ್ರಿಗೆ ಆ ಥರ ಕೇಳಿಸುತ್ತೆ ಅಷ್ಟೆ.
ಇರ್ಬೋದು, ಅದು ಇರ್ಬೋದು ಸರ್. ನಾ ಅವ್ರು ತಪ್ಪಿಲ್ಲ, ನಮ್ಮದೇ ಕೇಳಿಸೋದು ಹಂಗೆ.
ಪಾಪ ನೀವು ಕೋಲೆ ಬಸ್ಸು ಆಗ್ಬಿಟ್ಟಿದ್ದೀರಲ್ಲ ಸರ್, ಎಲ್ಲದಕ್ಕೂ ಹ್ಞೂ ಅಂತಾರೆ ಹರಿಯವರು. ಕರೆಕ್ಟಾ? ಇವರೇನ ಸಾರಿ ಹೇಳೋದು? ಹಾಂ, ಹೌದಾ? ಓಕೆ, ಸರಿ, ಓಕೆ, ತಗೊಳ್ಳಿ ಗೊಂಬೆ. ಓಕೆ, ನಿಮ್ಮ ಮುಂದಿನ ಪ್ರಶ್ನೆ. ಯಾವುದೇ ವಿಷಯ ಆಗಿರಲಿ ಲೇಟಾಗಿ ರಿಪ್ಲೈ ಮಾಡೋದು, ಉತ್ತರ ಕೊಡೋದು ಯಾರು? ಹರಿಯವರೇ, ಯಾಕೆ ಅರ್ಚನಾ?
ಅವ್ರದ್ದು ತುಂಬ ಕಾಂಟ್ಯಾಕ್ಟ್ ಇರ್ತದೆ, ಫೋನಲ್ಲಿ ಇರ್ತಾರೆ, ಸೀರಿಯಲ್ನಲ್ಲಿ ಇರ್ತಾರೆ, ಇದಿರ್ತಾರೆ. ಈಗ ಕೇಳಿದಾಗ ಹೌದಾ ನೀವು ಕೇಳಿದ್ರಾ ಅಂತ ಕೇಳಿಬಿಡ್ತಾರೆ, ಹಂಗಿರುತ್ತೆ. ಸೊ ರೆಸ್ಪಾನ್ಸ್ ಬಂದಿರಲ್ಲ. 3 ಸರಿ ಹೇಳಿದ್ದೀನಿ, ಬಡ್ಸು ಸಾರು ಬಡ್ಸು ಅಥವಾ ಇದು ಹೆಂಗೆ ಅಂತ ಕೇಳಿದ್ದೀನಿ, ಹೇಳಿ ನಂಗೆ ನಿಜವಾಗ್ಲೂ ಹೇಳಿಲ್ಲ ಅಂತ ಮಾಡ್ತಾರೆ. ನಾವು ಮಾಡ್ತೀವಿ, ಆಗ ವರ್ಕಲ್ಲಿದ್ದಾಗ ನಾವು ಬೇರೆ ಕಾಂಟ್ಯಾಕ್ಟ್ ಇರ್ತೇವೆ, ಕೇಳಿಸ್ಕೊಳ್ಳೋದೇ ಇಲ್ಲ, ಅದು ಇದೆ.
ಕರೆಕ್ಟ್. ಹಾಂ,
ಬಟ್ ಇವರು ಇದರಲ್ಲೇ ಇದ್ದಾಗ್ಲೂ ಬಡಿಸ್ತಿರ್ಬೇಕಾದ್ರೂ ಬಡ್ಸು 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 ಅಂತಂದ್ರೂ ಬ್ಯುಸಿ ಇರ್ತಾರೆ.
ಓಮ ಅಂದರೆ ಅದೇ ಕೆಲಸ ಮಾಡ್ತಿದ್ರು ಡಿಸ್ಟ್ರಾಕ್ಟ್ ಆಗಿಬಿಡ್ತೆ ಆ ಥರ.
ಹಾಂ ಅಷ್ಟೆ.
ನೀವು ಯಾಕೆ ಪಾಪ ಇವ್ರನ್ನ ಹರಿನ್ ಕೂರಿಸಿದ್ದೀರಾ ಅಲ್ಲಿ?
ಯಾವಾಗ ಏನು ಕೇಳಿದ್ರು ಲ್ಯಾಪ್ಟಾಪು ಮೊಬೈಲಲ್ಲಿ ಇರ್ತಾರೆ.
ಹ್ಞೂ,
ಏನಾದರೂ ಕೇಳಿದಾಗ ಆ ವಿಷಯ ನೀನು ಹೇಳ್ದಾ, ಹೌದಾ, ನೀನು ಇದನ್ನು ಕೇಳ್ದಾ ಅಂತಾರೆ. ಏನಾದರೂ ರಿಪ್ಲೈ ಬೇಕೋ, ಇದನ್ನು ಇಂಪಾರ್ಟೆಂಟಾಗಿ ಮಾಡಿ ಅಂತ ಹೇಳಿದ್ರೆ ಅವಾಗ ರಿಪ್ಲೈ ಮಾಡಲ್ಲ, ಸುಮ್ಮನೆ ಇದ್ಬಿಡ್ತಾರೆ.
ಹಾಂ,
ಆಮೇಲೆ ಎಷ್ಟೊತ್ತಾದ್ಮೇಲೆ ನೀವೇನು ಹೇಳಿಲ್ಲ ಅಂದರೆ ಆವಾಗಲೇ ಹೇಳಿದ್ನಲ್ಲ ಅಂತಾರೆ.
ಇಬ್ಬರೂ ರಿಪ್ಲೈ ಮಾಡ್ತಾ ಇಲ್ಲ, ಇಬ್ರದ್ದು ಲೇಟ್ ರೆಸ್ಪಾನ್ಸು, ಆದರೂ 20 ವರ್ಷ ಸಂಸಾರ ನಡೆದಿದೆ.
ಅಲ್ಲ, ಅದಕ್ಕೆ ಸಂಸಾರ ನಡೆದಿರೋದು.
ಹೆಂಗೆ ಅಂದರೆ ಕನ್ಫ್ಯೂಷನ್ನಲ್ಲೇನೆ
ಅಲ್ಲಲ್ಲ, ಲೇಟು ಇದೇನು ಮಾಡೋಕ್ಕಾಗಲ್ಲ, ಲೇಟೇ ರೆಸ್ಪಾನ್ಸ್ ಅಂದ್ಬಿಟ್ಟು ಹಾಗೆ ಮಾಡ್ಕೊತಿದ್ದೀವಿ.
ಹಂಗೆ. ಹಾಂ, ನಿಮ್ಮೆಲ್ಲರ ಪ್ರಕಾರ ಯಾರು ಲೇಟ್ ರೆಸ್ಪಾನ್ಸ್, ಅರ್ಚನಾನ ಅಥವಾ ಹರಿಯವರ? ಓ ಓ ಒಂದು ಡಿಸೈಡ್ ಮಾಡಿ, ಹಿಂಗೆಲ್ಲ ಇಟ್ಕೋಬಾರ್ದು. ಜಾಸ್ತಿ ಹರಿಗೆ ಬಂದಿದೆ ಆ್ಯಕ್ಚುಲಿ. ಪರವಾಗಿಲ್ಲ ಅಂದರೆ.
ಅಲ್ಲ, ಅದೆಲ್ಲ ಬಾಟ್ ವೋಟ್ಸ್, ಯಾಕಂದ್ರೆ ತುಂಬ ಜನ ನನ್ನ ಬಗ್ಗೆ ಗೊತ್ತೇ ಇಲ್ಲ, ಆದರೂ ವೋಟ್ ಮಾಡ್ತಿದ್ದಾರೆ
ಹ್ಞೂ, ಯಾರು?
ಅವ್ರ ಫ್ರೆಂಡ್ಸ್ ಕಳ್ಸೋದು.
ಓ ಹಂಗ,
ಮೇಡಮ್, ನಮಗೆ ಗೊತ್ತಿಲ್ಲ ಅಂತಿಲ್ಲ ಮೇಡಮ್, ನಾವು ಯೋಗ ಫ್ರೆಂಡ್ಸ್ ನಾವೆಲ್ಲಾನು. ಸೊ ನಾವು ಫ್ಯಾಮ್ಲಿ ಬಗ್ಗೆನೂ ಮಾತಾಡ್ತಿರ್ತೀವಿ.
ಅಂದರೆ ಇವ್ರು ಇರೋಕ್ಕಿಲ್ಲ ಅಂತ,
ಸೊ ನಮ್ಮ ಗಂಡಂದಿರ ಬಗ್ಗೆನೂ ಅವಳು ಹೇಳ್ತಿರ್ತಾಳೆ, ನಾವು ಹೇಳಿರ್ತೀವಿ. ಅವ್ರಿಗೆ ಗೊತ್ತಿಲ್ಲ ಅಂತ ನಾವು ಬಂದು ನೋಡ್ಲಿಕ್ಕಾಗುತ್ತಾ?
ಬಟ್ ನೋಡಿಲ್ಲ.
ಮನೆಯಲ್ಲಿ ಕೇಳೋದು ಕೇಳಿಸ್ಕೊತೀವಿ.
ಅವ್ರಿಗೆ ಆ ನೆಟ್ವರ್ಕಿಂಗ್ ಗೊತ್ತಿಲ್ಲಮ್ಮ.
ಹಾಂ.
ಹೆಂಗಸರು ಬಂದು ನೋಡಿ ನೋಡಿ ಪ್ರಮಾಣಿಸೋ ಅವಶ್ಯಕತೆ ಇಲ್ಲ.
ಟೆಲಿಪತಿ.
ಯಾರೋ ಒಬ್ರು ಹೇಳಿದ್ರು ಅಂದರೆ ನಂಬಿಡ್ತೀವಿ ನಾವು, ಯಾಕಂದರೆ ನಮ್ಮನೇಲೂ ಅದೇ ನಡೀತಿರುತ್ತಲ್ಲ. ಅಯ್ಯೋ ನಿಮ್ಮನೇಲೂ ಹಂಗೇನೇನ್ರಿ ಅಂತ ಸುಮ್ಮನಾಗ್ಬಿಡ್ತೀವಿ.
ಕರೆಕ್ಟ್.
ಅದಕ್ಕೋಸ್ಕರ. Okay, super.
ನಮ್ಮ ಸುವರ್ಣ ಗೃಹಮಂತ್ರಿ.